ಹಣ್ಣಿನ ಮೇಲಿನ ಸ್ಟಿಕ್ಕರ್ಗಳ ಅರ್ಥವೇನು ಗೊತ್ತೇ? ಈ ಬಾರಿ ಖರೀದಿಸುವ ಮುನ್ನ ತಿಳಿದುಕೊಳ್ಳಿ. ನನ್ನ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ವಿಡಿಯೋಗೆ. ಸಾಮಾನ್ಯವಾಗಿ ಮಾರುಕಟ್ಟೆಯಲ್ಲಿ ಹಣ್ಣುಗಳನ್ನು ಖರೀದಿಸುವಾಗ ಹಣ್ಣಿನ ಮೇಲೆ ಹಾಕಿರುವ ಸ್ಟಿಕ್ಕರ್ಸ್ ನೋಡಿರುತ್ತೇವೆ, ಆದರೆ ಅದು ಏನು ಎಂಬುದನ್ನು ನಮಗೆ ತಿಳಿಯೋ ಗೋಜಿಗೆ ಹೋಗುವುದಿಲ್ಲ. ಮಾರುಕಟ್ಟೆಯಲ್ಲಿ ಖರೀದಿಸುವ ಪ್ರತಿ ಹಣ್ಣಿನ ಮೇಲೆ ಸ್ಟಿಕ್ಕರ್ ಲೇಬಲ್ಗಳನ್ನು ಹಾಕಿರುತ್ತಾರೆ. ಅದನ್ನು ಕಿತ್ತು ಪಿಸಕ್ಕೆ ಹಣ್ಣು ತಿನ್ನುವುದೇ ನಾವು ಎಲ್ಲರೂ ಮಾಡುವ ಕೆಲಸ. ನೋಡಿದರೂ ಅದನ್ನು ಹಣ್ಣಿನ ಕಂಪನಿ ಹೆಸರು ಎಂದು ಹೇಳುತ್ತಾರೆ. ಇದರ ಬಹಳಷ್ಟು ಜನರು ನಂಬುತ್ತಾರೆ. ಇನ್ನು ಮುಂದೆ ಹಣ್ಣನ್ನು ಖರೀದಿ ಮಾಡುವಾಗ ತಿನ್ನುವ ಮೊದಲು ಅದರ ಮೇಲಿನ ಸ್ಟಿಕ್ಕರನ್ನು ಗಮನಿಸಿ, ಹಣ್ಣಿನ ಮಾಹಿತಿ ಪಡೆಯಿರಿ. ಸ್ಟಿಕ್ಕರ್ನಲ್ಲಿ ಪ್ರಮುಖ ವಿಷಯಗಳನ್ನು ಮರೆ ಮಾಡಲಾಗಿದೆ. ಹಣ್ಣುಗಳ ಮೇಲೆ ಹಾಕೋ ಸ್ಟಿಕ್ಕರ್ಗಳ ಮೇಲೆ ಕೋಡ್ ಇ ಬರೆಯಲಾಗಿರುತ್ತದೆ. ಈ ಸ್ಟಿಕ್ಕರ್ಗಳು ಬೇರೆ ಬೇರೆ ಕಂಪನಿಗಳದ್ದಾಗಿರುವುದು ಎಂದು ಎಲ್ಲರೂ ಭಾವಿಸುತ್ತಾರೆ. ಕಂಪನಿಗಳು ತಮ್ಮ ಪ್ರಚಾರಕ್ಕಾಗಿ ಈ ಹಣ್ಣುಗಳ ಮೇಲೆ ಚಕ್ರಗಳನ್ನು ಹಾಕಬಹುದು, ಆದರೆ ಅದು ಹಾಗಲ್ಲ. ವಾಸ್ತವವಾಗಿ ಈ ಸ್ಟಿಕ್ಕರ್ಗಳಲ್ಲಿ ವಿಶೇಷ ಕೋಡ್ಗಳನ್ನು ಬರೆಯಲಾಗಿದೆ. ಇದು ಹಣ್ಣುಗಳನ್ನು ಬೆಳೆಯುವ ಗುಣಮಟ್ಟ ಮತ್ತು ಪ್ರಕ್ರಿಯೆ ಬಗ್ಗೆ ನಮಗೆ ತಿಳಿಸುತ್ತದೆ. ನಾಲ್ಕು ಅಂಕೆಗಳನ್ನು ಹೊಂದಿರುವ ಹಣ್ಣುಗಳು ಕೀಟನಾಶಕ ರಾಸಾಯನಿಕಗಳನ್ನು ಬಳಸಲಾಗಿದೆ. ಇದು ಅಗ್ಗದ ರೇಟ್ ಅಲ್ಲಿ ಸಿಗುವಂತದ್ದಾಗಿದೆ. ಐದು ಅಂಕಿಯ ಹಣ್ಣು ಆರೋಗ್ಯಕ್ಕೆ ಒಳ್ಳೆಯದು. ಐದರಿಂದ ಒಂಬತ್ತರವರೆಗೆ ಹಣ್ಣುಗಳು ನೈಸರ್ಗಿಕವಾಗಿದೆ. ಎಂಟರಿಂದ ಪ್ರಾರಂಭವಾಗುವ ಹಣ್ಣು ಆನುವಂಶಿಕ ಮಾರ್ಪಾಡು ಮೂಲಕ ಬಳಸಲಾಗುತ್ತದೆ. ಇನ್ಮುಂದೆ ಹಣ್ಣುಗಳನ್ನು ಖರೀದಿಸುವಾಗ ನೋಡಿ, ಸೂಕ್ಷ್ಮತೆಯಿಂದ ಜಾಗೃತೆಯಿಂದ ಖರೀದಿಸಿ. ಪ್ರತಿಯೊಬ್ಬರ ಆರೋಗ್ಯ ಅವರವರ ಕೈಯಲ್ಲಿದೆ. ನನ್ನ ಚಾನೆಲ್ ಅನ್ನು ವೀಕ್ಷಿಸಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.